ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಯ ನಿರೂಪಣೆಯನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮಕ್ಕಳ ದಿನಾಚರಣೆಯ ನಿರೂಪಣೆ ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಕನಸುಗಳು ದೊಡ್ಡದಾಗಲಿ, ನಿಮ್ಮ ನಗು ಜೋರಾಗಿರಲಿ ಮತ್ತು ನಿಮ್ಮ ಭವಿಷ್ಯವು ಉಜ್ವಲವಾಗಿರಲಿ ಎಂದು ಹೇಳುತ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದು ನಾವೆಲ್ಲರೂ ಮಕ್ಕಳ ದಿನಾಚರಣೆಯನ್ನು ಆಚರಿಸಲು ನೆರೆದಿದ್ದೇವೆ. ಈ ದಿನ ಪ್ರತಿಯೊಬ್ಬರ ಬದುಕಿನಲ್ಲಿ ಅಮೂಲ್ಯವಾದದ್ದು, ಏಕೆಂದರೆ ಇದು ಕೇವಲ ದಿನವಲ್ಲ, ನೆನಪಿನ ಮೆರವಣಿಗೆ. ದೊಡ್ಡವರಿಗೆ ಬಾಲ್ಯದ ದಿನಗಳನ್ನು ಮೆಲುಕು ಹಾಕುವ ಸುಂದರ ಕ್ಷಣ ಹಾಗೂ ಮಕ್ಕಳಿಗಂತೂ ಈ ದಿನ ಹಬ್ಬದ ದಿನ ಅಂತೇಳಿ ಹೇಳಬೇಕು. ಹೇಳಾದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಸಂಸತ್ ಸದಸ್ಯರು ಹಾಗೂ ಅಧ್ಯಕ್ಷರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ನಾವು ಹೇಳಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ಕಾರ್ಯಕ್ರಮದ ಮೊದಲ ಘಟ್ಟ ಪ್ರಾರ್ಥನಾ ಗೀತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಯಾವುದೇ ಕಾರ್ಯಕ್ರಮವನ್ನು ನಿರ್ವಿಘ್ನವಾಗಿ ನೆರವೇರಿಸಲು ವಿಘ್ನೇಶ್ವರನ ಅನುಗ್ರಹ ತುಂಬ ಮುಖ್ಯ. ವಿನಾಯಕನ ಪ್ರಾರ್ಥನೆ ಮಾಡಲು ಇದೀಗ ನಮ್ಮ ಶಾಲೆಯ ಮಕ್ಕಳು ವೇದಿಕೆಗೆ ಬರಮಾಡಿಕೊಳ್ಳೋಣ. ಡ್ಯಾಶ್ ಡ್ಯಾಶ್ ಸಂಗಡಿಗರು ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತ ಹೇಳಬೇಕು. ಅವರು ಪ್ರಾರ್ಥನೆ ಗೀತೆ ಹಾಡಿದ ನಂತರ ಪ್ರಾರ್ಥನೆ ಗೀತೆಯನ್ನು ಹಾಡಿದಂತಹ ವಿದ್ಯಾರ್ಥಿಗಳಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ಕಾರ್ಯಕ್ರಮದ ಮುಂದಿನ ಘಟ್ಟ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮ ನೋಡಿ ಈ ರೀತಿಯಾಗಿ ನಾವು ಪ್ರಾರಂಭಿಸಬೇಕು. ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಪ್ರಾರಂಭಿಸೋಣ ಅಥವಾ ಪ್ರಾರಂಭಿಸಬೇಕೆಂದು ವೇದಿಕೆಯ ಮೇಲಿರುವಂತಹ ಮುಖ್ಯ ಗುರುಗಳು ಅಥವಾ ಗಣ್ಯರು ಮತ್ತು ಶಿಕ್ಷಕರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ ಅಂಥೇಳಿ ನಾವು ಹೇಳಬೇಕಾಗುತ್ತೆ ಸ್ನೇಹಿತರೆ. ಅವರು ಜ್ಯೋತಿಯನ್ನು ಬೆಳಗಿಸಿ ಆದ ನಂತರ ನಾವು ಈ ರೀತಿಯಾಗಿ ಹೇಳಬೇಕು. ದೀಪವನ್ನು ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತಹ ಮುಖ್ಯ ಗುರುಗಳಿಗೂ ಹಾಗೂ ಶಿಕ್ಷಕರಿಗೂ ಹಾಗೂ ಗಣ್ಯರಿಗೂ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ನಾವು ಹೇಳಬೇಕು. ಅದಾದ ನಂತರ ಭಾವಚಿತ್ರಕ್ಕೆ ಪೂಜೆ ಮತ್ತು ಮಾಲಾರ್ಪಣೆ. ಭಾರತದ ಮೊದಲ ಪ್ರಧಾನಿಯಾಗಿ ಮತ್ತು ಸಂವಿಧಾನದ ನಿರ್ಮಾತೃಗಳಲ್ಲಿ ಒಬ್ಬರಾದ, ದೇಶದ ಪ್ರಜಾಪ್ರಭುತ್ವಕ್ಕೆ ಮತ್ತು ಜಾತ್ಯತೀತ ಮೌಲ್ಯಕ್ಕೆ ಭದ್ರ ಬುನಾದಿ ಹಾಕಿದ ಜವಾಹರ್ಲಾಲ್ ನೆಹರೂರವರ ಭಾವಚಿತ್ರಕ್ಕೆ ನಮ್ಮ ಶಾಲೆಯ ಶಿಕ್ಷಕಿಯರು ಪೂಜೆ ಹಾಗೂ ಮಾಲಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ನಾವು ಹೇಳಬೇಕು. ಅವರು ಪೂಜೆಯನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ ನಾವು ಅವರ ಅಂದರೆ ಜವಾಹರ್ಲಾಲ್ ನೆಹರೂರವರ ಕುರಿತು ಸ್ವಲ್ಪ ಇನ್ಫಾರ್ಮೇಷನನ್ನು ನಾವು ಕೊಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ಬರೆದಿದ್ದೀನಿ ಈ ಥರ.
ಎಲ್ಲರಿಗೂ ತಿಳಿದಿರುವ ಹಾಗೆ ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳೆಂದರೆ ಬಹಳ ಇಷ್ಟ. ಅವರು ಪುಟ್ಟ ಮಕ್ಕಳು ಕೊಡುವಂತಹ ಗುಲಾಬಿಯನ್ನು ತಮ್ಮ ಕೋಟಿನ ಜೇಬಿಗೆ ಅಂಟಿಸಿ ಸಂತೋಷ ಪಡುತ್ತಿದ್ದರಂತೆ. ಮಕ್ಕಳ ಮೇಲಿನ ಅವರ ಅಕ್ಕರೆ ಪ್ರೀತಿಯ ಸಂಕೇತವಾಗಿ ದೇಶಾದ್ಯಂತ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗುತ್ತೆ ಅಂಥೇಳಿ ಅವರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳಬೇಕು. ಅಷ್ಟೊತ್ತಿಗೆ ಎಲ್ಲರೂ ಪೂಜೆಯನ್ನು ಮಾಡ್ತಾರೆ. ಅದಾದ ನಂತರ ನಾವು ಈ ಥರ ಹೇಳಬೇಕಾಗುತ್ತೆ ಸ್ನೇಹಿತರೆ. ನೆಹರೂರವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ಮಾಲಾರ್ಪಣೆ ಮಾಡಿದಂತಹ ಗಣ್ಯರಿಗೂ, ಶಿಕ್ಷಕರಿಗೂ, ಮುಖ್ಯ ಗುರುಗಳಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರಿಗೂ ಧನ್ಯವಾದಗಳು ಅಂಥೇಳಿ ನಾವು ತಿಳಿಸ್ಬೇಕು ಸ್ನೇಹಿತರೆ. ಕಾರ್ಯಕ್ರಮದ ಮುಂದಿನ ಘಟ್ಟ ಸ್ವಾಗತ ಭಾಷಣ. ಆಕಾಶಕ್ಕೆ ಮೋಡ ಚಂದ, ನೀರಿಗೆ ನೈದಿಲೆ ಚಂದ, ಹೆಣ್ಣಿಗೆ ಗುಣವೇ ಚಂದ, ಈ ನಮ್ಮ ಶಾಲೆಗೆ ಮಕ್ಕಳೆಂದರೆ ಅಂದ ಚಂದ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನೂ ಸ್ವಾಗತಿಸಬೇಕೆಂದು ಡ್ಯಾಶ್ ಡ್ಯಾಶ್ ಅವರನ್ನು ಕೇಳಿಕೊಳ್ಳುತ್ತೇನೆ ಅಂಥೇಳಿ ನಾವು ಹೇಳಬೇಕು. ಅವ್ರು ಬಂದು ಸ್ವಾಗತವನ್ನು ಮಾಡ್ತಾರೆ. ಮಾಡಿ ಆದ ನಂತರ ಎಲ್ಲರನ್ನು ಸ್ವಾಗತಿಸಿದಂತಹ ಡ್ಯಾಶ್ ಡ್ಯಾಶ್ ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ನಾವು ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ಅತಿಥಿಗಳ ಭಾಷಣ. ಮೊಗ್ಗಿನ ಮನಸ್ಸಿನ ಮಕ್ಕಳು ಇವರು, ಸದೃಢ ಹಾದಿಯ ತೋರೋಣ, ನಿರ್ಮಲ ಹೃದಯದ ಖಾಲಿ ಹಾಳೆಗೆ ಜ್ಞಾನದ ಗೆರೆಯನ್ನು ಎಳೆಯೋಣ, ಮಕ್ಕಳೇ ನಾಳಿನ ಪ್ರಜೆಗಳು, ಬಂಗಾರದ ಗಣಿಗಳು ಅಂತೇಳಿ ಹೇಳಬೇಕು. ಹೇಳಾದ ನಂತರ ನಮ್ಮ ಮುದ್ದು ಮಕ್ಕಳ ದಿನಾಚರಣೆಯ ಪ್ರಯುಕ್ತವಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಶ್ರೀಯುತ ಡ್ಯಾಶ್ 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 ರವರು ನಮ್ಮ ಮಕ್ಕಳನ್ನು ಉದ್ದೇಶಿಸಿ ಹಿತನುಡಿಗಳನ್ನು ತಿಳಿಸಬೇಕೆಂದು ಹಾಗೂ ಗೌರವದ ಚಪ್ಪಾಳೆಯೊಂದಿಗೆ ಡ್ಯಾಶ್ ಡ್ಯಾಶ್ ರವರನ್ನು ವೇದಿಕೆಗೆ ಸ್ವಾಗತಿಸೋಣ ಅಂಥೇಳಿ ಹೇಳಬೇಕು. ಅವರ ಸ್ಪೀಚ್ ಹೇಳಿ ಆದ ನಂತರ ಮಕ್ಕಳಿಗೆ ಅವರ ಕನಸಿನ ಬಗ್ಗೆ ಗುರಿ ಇಟ್ಟುಕೊಳ್ಳುವುದಕ್ಕೆ ಮಾಹಿತಿಯನ್ನು ತಿಳಿಸಿದಂತಹ ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ಕಾರ್ಯಕ್ರಮದ ಮುಂದಿನ ಘಟ್ಟ ಬಹುಮಾನ ವಿತರಣಾ ಕಾರ್ಯಕ್ರಮ. ಶ್ರಮವೂ ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲವೂ ಕೂಡ ನಿನ್ನದಾಗುವುದು ಮಕ್ಕಳೇ ಅಂಥೇಳಿ ಹೇಳಬೇಕು. ಹೇಳಾದ ನಂತರ ಮಕ್ಕಳ ದಿನಾಚರಣೆಯ ಅಂಗವಾಗಿ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು ಅವುಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಡ್ಯಾಶ್ ಡ್ಯಾಶ್ ರವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತ ಹೇಳಬೇಕು. ಅವರು ಯಾರ್ಯಾರು ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ತೊಗೊಂಡಾರೋ ಅವರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ. ಅದಾದ ನಂತರ ನಾವು ಈ ರೀತಿಯಾಗಿ ಹೇಳಬೇಕಾಗುತ್ತೆ. ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಡ್ಯಾಶ್ ಡ್ಯಾಶ್ ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ತಿಳಿಸ್ಬೇಕು. ಅದಾದ ನಂತರ ಕಾರ್ಯಕ್ರಮದ ಮುಂದಿನ ಘಟ್ಟ ಶಿಕ್ಷಕರ ಭಾಷಣ.
ಮಕ್ಕಳು ಈ ನಾಡಿನ ಕಣ್ಮಣಿಗಳು, ಈ ನಾಡಿನ ಸಂಸ್ಕೃತಿಯನ್ನು ಬೆಳೆಸಿ ಉಳಿಸುವವರು. ಅವರ ಈ ವಿಶೇಷ ದಿನದ ಬಗ್ಗೆ ಮಾಹಿತಿಯನ್ನು ನೀಡಲು ಬರುತ್ತಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರಾದ ಡ್ಯಾಶ್ ಡ್ಯಾಶ್ ರವರನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ ಅಂತ ಹೇಳಬೇಕು. ಹೇಳಾದ ನಂತರ ಅವರು ಸ್ಪೀಚನ್ನು ಹೇಳ್ತಾರೆ. ಹೇಳಾದ ನಂತರ ಮಕ್ಕಳ ದಿನಾಚರಣೆಯ ಬಗ್ಗೆ ಮಾಹಿತಿ ನೀಡಿದಂತಹ ಶಿಕ್ಷಕರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ತಿಳಿಸ್ಬೇಕು. ಅದಾದ ನಂತರ ಮಕ್ಕಳಿಂದ ಅನಿಸಿಕೆಗಳು. ಮೊದಲನೇದಾಗಿ ಆರನೇ ತರಗತಿಯ ವಿದ್ಯಾರ್ಥಿಯಾದ ಡ್ಯಾಶ್ ಡ್ಯಾಶ್ ರವರಿಂದ ಅನಿಸಿಕೆಗಳು ಅಂತೇಳಿ ತಿಳಿಸ್ಬೇಕು. ಅವರ ಸ್ಪೀಚ್ ಹೇಳಾದ ನಂತರ ಈ ಕಾರ್ಯಕ್ರಮದಲ್ಲಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದಂತಹ ವಿದ್ಯಾರ್ಥಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ತಿಳಿಸ್ಬೇಕು. ಅದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರಲ್ಲಿ ಮೊದಲನೇದು ನೃತ್ಯ. ತಮ್ಮ ಬಾಲ್ಯದ ದಿನಗಳಲ್ಲಿ ಆಡಿದ ಆಟ, ಮಾಡಿದ ಕೀಟಲೆಗಳು, ಹಾಡು, ನೃತ್ಯ ಎಲ್ಲವನ್ನು ಪುನಃ ನೆನಪಿಸಿಕೊಳ್ಳಲು ಹಾಗೂ ಮಕ್ಕಳಿಗೆ ಖುಷಿಪಡಿಸಲು ನೃತ್ಯದ ಮೂಲಕ ಎಲ್ಲ ಮಕ್ಕಳನ್ನು ಮನರಂಜಿಸಲು ಬರುತ್ತಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರು. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಎಲ್ಲ ಶಿಕ್ಷಕರನ್ನು ವೇದಿಕೆಗೆ ಸ್ವಾಗತಿಸೋಣ ಅಂತ ಹೇಳಬೇಕು. ಬಂದು ಶಿಕ್ಷಕರೆಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸ್ ಮಾಡಿ ಆದ ನಂತರ ತುಂಬ ಅದ್ಭುತವಾದಂತಹ ನೃತ್ಯ ಮಾಡಿ ಮಾಡಿದ ಎಲ್ಲ ಶಿಕ್ಷಕರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ತಿಳಿಸ್ಬೇಕು. ಅಥವಾ ಈ ರೀತಿಯಾಗಿ ಹೇಳಬೇಕು ಸ್ನೇಹಿತರೆ, ತಮ್ಮ ನೃತ್ಯದ ಮೂಲಕ ಮಕ್ಕಳ ಮನಸ್ಸನ್ನು ಗೆದ್ದಿರುವಂತಹ ಶಿಕ್ಷಕರಿಗೆ ಎಲ್ಲ ಮಕ್ಕಳ ಪರವಾಗಿ ಧನ್ಯವಾದಗಳು ಅಂಥೇಳಿ ತಿಳಿಸ್ಬೇಕು. ಅದಾದ ನಂತರ ಸಮೂಹ ಗೀತೆ. ಬುದ್ಧಿಮಾತು ಕೇಳಿ ನನ್ನ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು ಎಂಬ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕಿಯರು. ಜೋರಾದ ಚಪ್ಪಾಳೆ ಮೂಲಕ ಶಿಕ್ಷಕಿಯರನ್ನು ಬರಮಾಡಿಕೊಳ್ಳೋಣ ಅಂತ ಹೇಳಬೇಕು. ಹೇಳಾದ ನಂತರ ಎಂತಹ ಅದ್ಭುತವಾದ ಗೀತೆಯನ್ನು ಹಾಡಿದ ವಿದ್ಯಾರ್ಥಿಗಳಿಗೆ ಬುದ್ಧಿ ಮಾತುಗಳನ್ನು ಹಾಡಿನ ಮೂಲಕ ಮೃದುವಾಗಿ ಹೇಳಿದಂತಹ ಶಿಕ್ಷಕರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ತಿಳಿಸ್ಬೇಕು. ಅದಾದ ನಂತರ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣಾ ಕಾರ್ಯಕ್ರಮ. ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಡ್ಯಾಶ್ ಡ್ಯಾಶ್ ರವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಿದರೆ ಮುಗೀತು ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ Seema rekha chavan ಅನ್ನೋ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. Thank you, thank you for watching.